ಗಲಾಟೆ ಮಾಡಿದಂಥವ್ರನ್ನ ಬಂಧಿಸದೇ ಇದ್ದರೆ, ಕುಮಾರಸ್ವಾಮಿ ಅಲ್ಲ ಯಾರೇ ಆಗಲಿ ಅವ್ರ ಮೇಲೂ ಸಹ ಕೇಸ್ ಹಾಕದೇ ಇದ್ದರೆ ಮುಂದೆ ಬರೋಂಥ ದಿನಗಳೊಳಗ ನಾವು ಉಗ್ರ ಹೋರಾಟನ ಮಾಡೋದಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ, MLA election ತಕ್ಕ ಬುದ್ಧಿ ಕಲಿಸಿದ್ದಾರೆ, ಅದಕ್ಕಿಂತಲೂ ಹೆಚ್ಚಾಗಿ ಈ MP election ನೀವು ಬುದ್ಧಿ ಕಲಿಸ್ತಾರೆ. ಸಮಾವೇಶವನ್ನು ಚಿತ್ರದುರ್ಗದಲ್ಲಿ ಹಮ್ಮಿಕೊಂಡು ಯಶಸ್ವಿಗೊಳಿಸಿದ್ರಿಂದ ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಸ್ವಾಮಿ ಅವ್ರಿಗೂ ಮಾಜಿ ಮಂತ್ರಿಗಳಾದಂಥ CT Ravi ಅವ್ರಿಗೂ ಸಹಿಸ್ಕೊಳ್ಳೋಕ್ಕಾಗದೆ ಯಾವುದೋ ಒಂದು ದೇವ್ರ ಹೆಸರು ಹೇಳ್ಕೊಂಡು ಮಂಡ್ಯ ಒಳಗೆ ಹೋಗಿ ಒಂದು ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾರೆ.
ಕೆಳಗಡೆ ಇಡ್ಸಪ್ಪ ಯಾವುದು.
ಆ ಪ್ರತಿಭಟನೆ ಸ್ಟಾರ್ಟ್ ಮಾಡಿದಾಗ ಯಾರೂ ಕಾಣಿಸ್ತಿಲ್ಲ. ನಮ್ಮ ಸಮಾಜದ ಒಂದು ಹಾಸ್ಟ್ಲು, ಎಲ್ಲ ಹಿಂದುಳಿದ ವರ್ಗದ ಮಕ್ಕಳು ಓದೋವಂಥ ಹಾಸ್ಟೆಲಲ್ಲಿ ವ್ಯಾಸಂಗ ಮಾಡ್ತಿದ್ದಂಥ ಹಾಸ್ಟೆಲ್ಗೆ ನುಗ್ಗಿ ಕಿಟಕಿ ಗಾಜುಗಳನ್ನೆಲ್ಲ ಒಡೆದು ಪುಡಿ ಪುಡಿ ಮಾಡಿ ಅದನ್ನು ಬೆಂಕಿ ಹಚ್ಚಕ್ಕೆ ಹೋಗಿದ್ರು. ಆಗಾಗಲೇ ಈ ನಮ್ಮ ಪೊಲೀಸ್ ಇಲಾಖೆಯವರು ಅಲ್ಲಿ ಹೋಗಿ ಅದನ್ನು ತಡೆದು ಅದನ್ನು ಉಳಿಸಿದ್ದಾರೆ. ಅದೇ ರೀತಿ ಈ ಒಂದು ಬ್ಯಾನರ್ಗಳನ್ನು ಅಲ್ಲಿ ಕಟ್ಟಿದ್ದನ್ನು ಕುಮಾರಸ್ವಾಮಿಯವರು ನಿಂತ್ಕೊಂಡು ಅದನ್ನು ಕೀಳಿಸ್ತಾರೆ. ಅವರು ಯಾರೋ ಈ ರೋಡಲ್ಲಿ ನಿಂತ್ಕೊಂಡು ಮಾತನಾಡೋವಂಥ ಮಾತುಗಳನ್ನ ಮಾತನಾಡ್ತಾರೆ ಮಾಜಿ ಮುಖ್ಯಮಂತ್ರಿಗಳಾಗಿ ಕುಮಾರಸ್ವಾಮಿಯವರು. ಅದು ಅವ್ರಿಗೆ ಶೋಭೆ ತರಲ್ಲ. ಅವ್ರೇನಾದರೂ ಈಗಾಗಲೇ ಅವರಿಗೆ ಮೊನ್ನೆ ಹೋದ ಎಲೆಕ್ಷನ್ MLA election ಒಳಗೆ ತಕ್ಕ ಬುದ್ಧಿ ಕಲಿಸಿದ್ದಾರೆ ಅವ್ರಿಗೆ. ಅವ್ರ ಮನೆಯಲ್ಲಿ ಕೂತ್ಕೊಂಡು ನಿದ್ದೆ ಹೋಗ್ಬೇಕು, ಆದರೆ ಮನೆಯಲ್ಲಿ ಕೂತ್ಕೊಳ್ಳೋಕೆ ಆಗದೆ ರೋಡಲ್ಲಿ ಬಂದು BJP ಅವ್ರ ಜೊತೆ ಸೇರಿಕೊಂಡು ಇನ್ಯಾರೂ ಸಿಗಲ್ಲ ಅವ್ರಿಗೆ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಗೌರ್ಮೆಂಟ್ ಇದೆ ನಮಗೇನೋ ಸಪೋರ್ಟ್ ಮಾಡ್ತಾರೆ ಅಂತೇಳಿ ಅವ್ರ ಜೊತೆಯಲ್ಲಿ ಅವ್ರು ಮಾಡುವಂಥ ಅಲ್ಕಾ ಕೆಲಸಗಳಿಗೆಲ್ಲ ಇವರು ಸಪೋರ್ಟ್ ಕುಮ್ಮಕ್ಕು ಕೊಟ್ಕೊಂಡು ಈಗಾಗಲೇ ಬೇಕಾದಷ್ಟು ರೀತಿಯೊಳಗೆ ಎಲ್ಲ ಕಡೆ ಗಲಭೆ ಎಬ್ಬರಿಸ್ತಾ ಇದ್ದಾರೆ. ಇದಕ್ಕೆ ಯಾರೂ ನಾವು ಜಗ್ಗೋದಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಏನು ಸಂವಿಧಾನನ ಬರೆದಿದ್ದಾರೆ ಅದನ್ನು ನಾವೆಲ್ಲರೂ ಎಚ್ಚೆತ್ಕೊಂಡು ಪ್ರತಿಯೊಬ್ಬರಿಗೂ ಏನು ಹಕ್ಕುಗಳು ಕೊಟ್ಟಿದ್ದಾರೆ ಅದನ್ನು ನಾವು ಪಾಲಿಸಿ ಮುಂದೆ ಬರೋಂಥ ದಿನಗಳೊಳಗೆ ನಿಮ್ಮನ್ನು ಎಲ್ಲಿ ಬಿಡದೆ ಕಟ್ಟಾಕಕ್ಕೆ ನಾವು ತಯಾರಿದ್ದೀವಿ ಅಂತ ಹೇಳ್ತಾ, ಈ ಒಂದು MP election ಚುನಾವಣೆಯೊಳಗೆ ನೀವೇನು ಇವತ್ತು ಈ ಅಕ್ರಮಗಳು ಮಾಡ್ತಾ ಇದ್ದೀರಿ, MLA election ತಕ್ಕ ಬುದ್ಧಿ ಕಲಿಸಿದ್ದಾರೆ, ಅದಕ್ಕಿಂತಲೂ ಹೆಚ್ಚಾಗಿ ಈ MP election ನೀವು ಬುದ್ಧಿ ಕಲಿಸ್ತಾರೆ ಅಂತೇಳಿ ನಮ್ಮ ಎಲ್ಲ ಶೋಷಿತ ವರ್ಗಗಳವರು, ಹಿಂದುಳಿದ ವರ್ಗಗಳವರು ಒಗ್ಗಟ್ಟಾಗಿದ್ದೀವಿ ಅಂತ ಹೇಳ್ತಾ, ಈ ಒಂದು ಇವತ್ತು ಏನು ಮಂಡ್ಯ ಒಳಗೆ ಆ ಒಂದು ಹಾಸ್ಟೆಲ್ದು ಘಟನೆ ನಡೆದಿತ್ತು, ಅದರ ಪರವಾಗಿ ಎಲ್ಲ ಶೋಷಿತ ವರ್ಗಗಳವರು ಬಂದು ನಾವು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನಮರಂ ಕೊಡೋಕೆ ಬಂದಿದ್ವಿ. ಇದು ಮೌನವಾಗಿ ಏನು ಶಾಂತಿ ರೀತಿಯಲ್ಲಿ ಕೊಟ್ಟಿದ್ದೀವಿ. ಇದನ್ನೇನಾದರೂ ಅಲ್ಲಿ ಗಲಾಟೆ ಮಾಡಿದಂಥವ್ರನ್ನ ಬಂಧಿಸದೇ ಇದ್ದರೆ, ಕುಮಾರಸ್ವಾಮಿ ಅಲ್ಲ ಯಾರೇ ಆಗಲಿ ಅವ್ರ ಮೇಲೂ ಸಹ ಕೇಸ್ ಹಾಕದೇ ಇದ್ದರೆ ಮುಂದೆ ಬರೋಂಥ ದಿನಗಳೊಳಗೆ ನಾವು ಉಗ್ರ ಹೋರಾಟನ ಮಾಡೋದಕ್ಕೆ ತಯಾರಿದ್ದೀವಿ ಅಂತ ಹೇಳ್ತಾ ಈ ಒಂದು ಮಾತನಾಡೋದಕ್ಕೆ ಅವಕಾಶ ಕೊಟ್ಟಂಥ ತಮ್ಮ ಎಲ್ಲ ಹಿಂದುಳಿದ ವರ್ಗಗಳವ್ರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.